ಒಂದು ರೆಸ್ಟೋರೆಂಟ್ಗೆ ಭೂಮಿನ ಕರ್ಕೊಂಡು ಹೋಗಿ ಅವಳಿಗೆ ಇಷ್ಟವಾಗಿರೋದನ್ನೆಲ್ಲ ಆರ್ಡರ್ ಮಾಡಿ ಇಬ್ರು ಡಿನ್ನರ್ ಮಾಡ್ಕೊಂಡು ಬರ್ತಾರೆ ಅಭಿನವ್ ಮತ್ತೆ ಭೂಮಿ. ಮನೆಗೆ ಬಂದ ಕೂಡ್ಲೆ ಫೋನ್ ಕೈಗೆ ತಗೊಂಡು ತಕ್ಷಣ ಮನೆಗೆ ಫೋನ್ ಮಾಡ್ಬೇಕು, ಎಷ್ಟು ಕಂಗಾಲು ಪಡ್ತಾ ಇದ್ದಾರೋ ಏನೋ ಅಂದ್ಕೊಂಡು ಭೂಮಿ ಅವಳ ತಂದೆಯ ನಂಬರ್ಗೆ ಕಾಲ್ ಮಾಡ್ತಾಳೆ. ಆದ್ರೆ ಭೂಮಿಯ ತಂದೆ ನಂಬರ್ಗೆ ಕಾಲ್ ರೀಚ್ ಆಗೋದಿಲ್ಲ. ನಂತರ ಭಾನು ನಂಬರ್ಗೆ ಕಾಲ್ ಮಾಡ್ತಾಳೆ ಭೂಮಿ. ಕಾಲ್ ರಿಸೀವ್ ಮಾಡಿದ ಭಾನು ಹೆಲೋ ಅಂದ ಕೂಡ್ಲೆ ನಾನು ಭೂಮಿ ಅಂತಾಳೆ ಅವಳು. ಹಲೋ ಅಕ್ಕ, ಹೇಗಿದ್ಯಾ? ನಾವೆಷ್ಟು ಗಾಬರಿ ಪಟ್ಕೊಂಡ್ವಿ ಗೊತ್ತಾ, ಮನೆಗ್ ಬಾ ಅಕ್ಕ ಅಂತ ಭಾನು ಹೇಳಿದ ಕೂಡ್ಲೆ ಹೇಗೆ ಬರ್ಲಿ, ಈ ಬಂಧನದಲ್ಲಿ ಬಂದಿಯಾಗಿದ್ದೀನಲ್ಲ ಅಂತಾಳೆ ಭೂಮಿ. ಪಾಪ ಗೌತಮ್ ನಿನ್ ಬಗ್ಗೆಯೇ ಯೋಚಿಸ್ತಾ ಎಷ್ಟು ನೋವು ಪಡ್ತಾ ಇದ್ದಾನೆ ಗೊತ್ತಾ, ಪ್ಲೀಸ್ ಬಾ ಅಕ್ಕ ಅಂತಾಳೆ ಅಳ್ತಾ ಭಾನು. ತಕ್ಷಣ ಭೂಮಿಯ ತಾಯಿ ಶಾಂತಿ ಫೋನ್ ಇಸ್ಕೊಂಡು, ಹಲೋ ಭೂಮಿ, ಹೇಗಿದ್ಯಾ? ಅವ್ರೇನಾದ್ರೂ ನಿನ್ಗೆ ತೊಂದರೆ ಕೊಡ್ತಾ ಇದ್ದಾರಾ ಅಂತ ಗಾಬರಿಯಿಂದ ಕೇಳ್ತಾರೆ. ಹಾಗೇನೂ ಇಲ್ಲ ಅಮ್ಮ, ಎಲ್ರೂ ನನ್ನನ್ನ ಪ್ರೀತಿಯಿಂದಾನೇ ನೋಡ್ಕೊಳ್ತಿದ್ದಾರೆ, ಇವರಿಗೆಲ್ಲ ನಾನು ಮೊದ್ಲೇ ಗೊತ್ತು ಅಂದ್ಕೊಳ್ತೀನಿ, ಇನ್ನೊಂದೆರಡು ದಿನಗಳಲ್ಲಿ ಮನೆಗೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ನೀವು ಬೇಜಾರ್ ಮಾಡ್ಕೋಬೇಡಿ, ಯಾರೋ ಬರ್ತಿದಾರೆ ಅನ್ಸತ್ತೆ, ಬಾಯಮ್ಮ ಹುಷಾರು ಅಂತ ಅಳ್ತಾ ಕಾಲ್ ಕಟ್ ಮಾಡ್ತಾಳೆ ಭೂಮಿ. ಕಣ್ಣೀರನ್ನ ಒರೆಸ್ಕೊಂಡು ಡೋರ್ ತಟ್ಟಿದ ಶಬ್ದಕ್ಕೆ ಆ ಕಡೆಗೆ ತಿರುಗಿ ನೋಡಿದ್ರೆ ಇಂದುಮತಿ ನಗ್ತಾ ಡೋರ್ ಹತ್ರ ನಿಂತಿದ್ದಾರೆ. ತಕ್ಷಣ ಬೆಡ್ ಮೇಲಿಂದ ಎದ್ದು ನಿಲ್ತಾಳೆ ಭೂಮಿ. ಪರವಾಗಿಲ್ಲ ಬಾ ಕೂತ್ಕೊ ಅಂತ ಅವರು ಕೂಡ ಬಂದು ಭೂಮಿ ಪಕ್ಕದಲ್ಲೇ ಬೆಡ್ ಮೇಲೆ ಕೂರ್ತಾರೆ. ತಮ್ಮ ಕೈಯಲ್ಲಿರೋ ಫೋಟೋ ಫ್ರೇಮ್ನ ಭೂಮಿ ಕೈಗೆ ಕೊಡ್ತಾರೆ ಇಂದು. ಆ ಫೋಟೋ ಫ್ರೇಮ್ನ ನೋಡಿದ ಭೂಮಿ ಶಾಕ್ ಆಗಿ ಹೋಗ್ತಾಳೆ. ನನ್ನಪ್ಪ ಅಮ್ಮ ಈ ಫೋಟೋದಲ್ಲಿ, ಅವರು ನಿಮ್ಗೆ ಗೊತ್ತಾ ಅಂತ ಕೇಳ್ತಾಳೆ ಆಶ್ಚರ್ಯದಿಂದ. ಹಾ, ನನ್ನನ್ನೇ ನಾನು ನಿನ್ಗೆ ಪರಿಚಯ ಮಾಡ್ಕೊಳ್ಳೋ ದುಸ್ಥಿತಿ ಬಂದಿದೆ ನನಗೆ ಅಂತ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಹೇಳ್ತಾರೆ ಇಂದುಮತಿ. ಆದ್ರೆ ಭೂಮಿಗೆ ಏನು ಅರ್ಥ ಆಗ್ತಾ ಇಲ್ಲ. ಅವರ ಉತ್ತರಕ್ಕೋಸ್ಕರ ಅವರನ್ನೇ ನೋಡ್ತಾ ಇದ್ದಾಳೆ. ಇಂದುಮತಿ ಕಣ್ಣೀರನ್ನ ಒರೆಸ್ಕೊಂಡು, ನಿನ್ನ ತಂದೆ ಯಾರು ಗೊತ್ತಾ? ನನ್ನ ಸ್ವಂತ ತಮ್ಮ ಅಂದ ಕೂಡ್ಲೆ ಭೂಮಿ ಇಂದು ಕಡೆಗೆ ಶಾಕ್ನಿಂದ ನೋಡ್ತಾಳೆ. ಹೌದಮ್ಮ, ಮದ್ವೆ ಆದ್ಮೇಲೆ ಎಲ್ರೂ ಒಟ್ಟಿಗೆ ಆನಂದವಾಗಿ ಇದ್ವಿ. ಈಗ ನಿನ್ನ ಕತ್ತಲ್ಲಿ ಇರೋ ಈ ತಾಳಿ ನಿನ್ನನ್ನ ನಮ್ ಹತ್ರಕ್ಕೆ ಸೇರ್ಸಿದ್ರೆ ಹತ್ತೊಂಬತ್ತು ವರ್ಷಗಳ ಹಿಂದೆ ನಿನ್ನ ಕತ್ತಿಗೆ ಸೇರಿದ ತಾಳಿ ನಮ್ಮ ಎರಡೂ ಕುಟುಂಬಗಳನ್ನ ದೂರ ಮಾಡಿತ್ತು ಅಂತಾರೆ. ಭೂಮಿ ಮಾತ್ರ ನೀವೇನ್ ಮಾತಾಡ್ತಾ ಇದ್ದೀರೋ ನನ್ಗೇನು ಅರ್ಥ ಆಗ್ತಾ ಇಲ್ಲ ಅಂತಾಳೆ ಇಂದುಮತಿ ಅವರನ್ನೇ ಅಯೋಮಯವಾಗಿ ನೋಡ್ತಾ.
ಹತ್ತೊಂಬತ್ತು ವರ್ಷಗಳ ಹಿಂದೆ ನಿನಗೆ ಐದು ವರ್ಷ ಅನ್ಸತ್ತೆ, ಅಭಿನವ್ಗೆ ಹತ್ತು ವರ್ಷ. ಅವತ್ತು ಸೀತಾರಾಮರ ಕಲ್ಯಾಣ ಅಂತ ನಡೆದಿದ್ದೆಲ್ಲವನ್ನ ಹೇಳೋದಕ್ಕೆ ಪ್ರಾರಂಭಿಸ್ತಾರೆ ಇಂದುಮತಿ. ದೇವಸ್ಥಾನದಲ್ಲಿ ನಡೀತಾ ಇರೋ ಸೀತಾರಾಮ ಕಲ್ಯಾಣವನ್ನ ಎರಡು ಕುಟುಂಬದವರು ನೋಡ್ತಾ ಇದ್ರು. ಸೀತಮ್ಮ ಅವರ ಕತ್ತಲ್ಲಿ ಮಾಂಗಲ್ಯ ಧಾರಣೆಯನ್ನ ನೋಡಿದ ಅಭಿನವ್ ತಾಳಿನ ಯಾಕ್ ಕಟ್ತಾರೆ ಅಂತ ಕೇಳ್ತಾನೆ ಇಂದುನ. ತಾಳಿ ಕಟ್ಟೋದ್ರಿಂದ ಇಬ್ಬರ ಮಧ್ಯ ಗಂಡ ಹೆಂಡತಿರ ಸಂಬಂಧ ಶುರುವಾಗತ್ತೆ. ಗಂಡ ಹೆಂಡತಿ ಜೊತೆಗೆ ಜೀವನ ಪೂರ್ತಿ ಜೊತೆಯಾಗಿರ್ತೀನಿ ಅಂತ ಪ್ರಮಾಣ ಮಾಡಿ ಕಟ್ತಾರೆ ಮಗನೆ ಅಂತಾರೆ ಇಂದು. ಅಂದ್ರೆ ತಾಳಿ ಕಟ್ಟಿದ್ರೆ ಯಾವಾಗ್ಲೂ ಅವ್ರ ಜೊತೆಗೆ ಇರ್ತಾಳಮ್ಮ ಹೆಂಡತಿ ಅಂತ ಕೇಳ್ತಾನೆ ಅಭಿನವ್. ಹಾ ಮಗ್ನೆ ಅಂತ ನಗ್ತಾ ಹೇಳ್ತಾರೆ ಇಂದುಮತಿ. ಮಗ ಯಾವ ಉದ್ದೇಶದಿಂದ ಕೇಳ್ದ ಅನ್ನೋದು ತಿಳಿದೆ. ಏನು ತಿಳಿಯದ ಆ ವಯಸ್ಸಿನಲ್ಲೇ ಭೂಮಿ ಅಂದ್ರೆ ಅಭಿನವ್ಗೆ ಅದ್ ಎಷ್ಟು ಇಷ್ಟ ಅಂದ್ರೆ ಯಾವಾಗ್ಲೂ ಅವಳ ಜೊತೆಗೆ ಇರ್ತಾ ಇದ್ದ. ದೊಡ್ಡೋರೆಲ್ಲ ಮುಂದೆ ಹೋಗ್ತಾ ಇದ್ರೆ ತನ್ನ ಜೊತೆಗೆ ಬರ್ತಾ ಇದ್ದ ಭೂಮಿಯ ಕೈ ಹಿಡಿದು ದೇವಸ್ಥಾನದ ಒಳಗಡೆಗೆ ಕರ್ಕೊಂಡು ಹೋದ ಅಭಿನವ್ ಸೀತಮ್ಮನವರ ಕತ್ತಲ್ಲಿ ಇದ್ದ ತಾಳಿಯನ್ನ ತಗೊಂಡು ಭೂಮಿ ಕತ್ತಿಗೆ ಮೂರು ಗಂಟು ಹಾಕಿದ್ದ. ಅವರಿಬ್ರನ್ನ ಹುಡುಕೊಂಡು ಬಂದ ಎರಡೂ ಕುಟುಂಬದವರು ಆ ದೃಶ್ಯವನ್ನ ನೋಡಿ ಶಾಕ್ ಆಗಿ ಹೋಗ್ತಾರೆ. ಶ್ರೀನಾಥ್ ಅವರು ಕೋಪದಿಂದ ಅಭಿನವ್ಗೆ ಹೊಡಿತಾರೆ. ಆಗ ನನ್ ಮಗ್ನಿಗೆ ಹೊಡೆದ್ನಲ್ಲ ಅಂತ ಆನಂದ್ ಶ್ರೀನಾಥ್ಗೆ ಹೊಡಿತಾರೆ. ನೋಡ್ತಾ ಇದ್ದಂತೆ ಜಗಳ ದೊಡ್ಡದಾಗಿ ಶ್ರೀನಾಥ್ ಆನಂದ್ ಶರ್ಟ್ ಕಾಲರ್ನ ಹಿಡ್ಕೊಂಡಿದ್ರಿಂದ, ಹೇಯ್ ಬಾವನ್ ಶರ್ಟ್ ಕಾಲರ್ನ ಹಿಡ್ಕೊಂತೀಯ ಅಂತ ಮಧ್ಯಕ್ ಹೋದ ಇಂದುಮತಿಯನ್ನ ಸಿಟ್ಟಿನಿಂದ ಶ್ರೀನಾಥ್ ತಳ್ಳಿದ್ರಿಂದ ಕೆಳಗಡೆಗೆ ಬಿದ್ದ ಇಂದುಮತಿ ತಲೆಗೆ ಏಟಾಗತ್ತೆ. ತಕ್ಷಣ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ರಕ್ತ ತುಂಬಾ ಹೋಗಿ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿರತ್ತೆ. ರಿಕವರಿ ಆಗೋಕೆ ಇಪ್ಪತ್ತು ದಿನ ಟೈಮ್ ತಗೊಳ್ತಾರೆ. ಅಷ್ಟು ದೊಡ್ಡ ತೊಂದರೆ ಆದ್ರೂ ಕೂಡ ಕನಿಷ್ಠ ಪಕ್ಷ ಇಂದುಮತಿನ ನೋಡೋಕ್ಕೂ ಕೂಡ ಶ್ರೀನಾಥ್ ಹಾಗೆ ಶಾಂತಿ ಬರ್ದೇ ಇದ್ದಿದ್ರಿಂದ ಆನಂದ್ಗೆ ತುಂಬಾನೇ ಕೋಪ ಬರುತ್ತೆ. ನಂತರ ಬಿಸ್ನೆಸ್ ಕೂಡ ಇಬ್ರು ಬೇರೆ ಬೇರೆಯಾಗೆ ಶುರು ಮಾಡ್ತಾರೆ. ಎರಡೂ ಕುಟುಂಬಗಳ ನಡುವೆ ಇದ್ದ ಬಂಧ ದೂರವಾಗಿತ್ತು. ಎಷ್ಟು ನಡೀತಮ್ಮ ಅಂತಾರೆ ಇಂದುಮತಿ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಭೂಮಿಗೆ. ಇಂದುಮತಿ ಮಾತನ್ನ ಕೇಳಿದ ಭೂಮಿ ಕಣ್ಣಲ್ಲಿ ನೀರು ತುಂಬಿತ್ತು. ಹತ್ತೊಂಬತ್ತು ವರ್ಷಗಳಿಂದ ನೀನೇ ನನ್ನ ಹೆಂಡತಿ ಅಂತ ಹೇಳಿದ ಅಭಿನವ್ ಮಾತುಗಳು ಭೂಮಿ ಕಿವಿಯಲ್ಲಿ ಪ್ರತಿಧ್ವನಿಸ್ತಾ ಇದೆ. ಇಂದುಮತಿ ಭೂಮಿ ಕೈ ಹಿಡ್ಕೊಂಡು, ಈ ಬಂಧವನ್ನ ನಿನ್ನ ತಂದೆ ಬೇಡ ಅಂದ್ಕೊಂಡ್ರೆ ಹೊರತು ನಾವ್ ಅಂದ್ಕೊಳ್ಳಿಲ್ಲ.
ಆ ಚಿಕ್ಕ ವಯಸ್ಸಿನಲ್ಲೇ ಅಭಿನವ್ ನಿನ್ನನ್ನ ಹೆಂಡತಿಯಾಗಿ ಸ್ವೀಕರಿಸಿ ಅವನ ಮನದಲ್ಲೇ ನಿನ್ನನ್ನ ಆರಾಧಿಸ್ತಾ ಇದ್ದಾನೆ. ನಿನ್ನನ್ನ ಗಮನಿಸ್ತಾನೆ ಒಂದು ಒಳ್ಳೆ ಸ್ಥಾನಕ್ಕೆ ಬಂದ. ಆ ನಂತರ ನಿನ್ನ ಜೊತೆಗೆ ಅವನ ಮದ್ವೆ ಮಾಡುವಂತ ನಿನ್ನ ತಂದೆಯನ್ನ ಕೂಡ ಭೇಟಿ ಮಾಡ್ದ. ಆದ್ರೆ ಏನು ನಡೀತೋ ಏನೋ, ಅಭಿನವ್ ಆಫೀಸ್ ಕೆಲ್ಸದ ಮೇಲೆ ಅಮೇರಿಕಾಗೆ ಹೋದ ಕೂಡ್ಲೆ ನಿನ್ನ ತಂದೆ ನಿನಗೆ ಮದ್ವೆ ಫಿಕ್ಸ್ ಮಾಡಿದ್ರು. ನಿನ್ನ ಮದ್ವೆ ಅಂತ ತಿಳಿದು ತಕ್ಷಣ ಇಂಡಿಯಾಗೆ ಬಂದು ನಿನಗೆ ತಾಳಿ ಕಟ್ಟಿ ಕರ್ಕೊಂಡು ಬಂದ ಅಂತಾರೆ ಇಂದುಮತಿ. ಭೂಮಿಗೆ ಇದೆಲ್ಲ ಅಯೋಮಯ ಅನ್ನಿಸ್ತಾ ಇದೆ. ಒಂದು ದಿನವೂ ಕೂಡ ಇವ್ರ ಬಗ್ಗೆ ಅಪ್ಪ ಯಾಕೆ ಹೇಳಲಿಲ್ಲ ಅಂತ ಯೋಚಿಸ್ತಾ ಇದ್ದಾಳೆ. ಭೂಮಿ ಅನ್ನೋ ಧ್ವನಿಗೆ ವಾಸ್ತವಕ್ಕೆ ಬಂದು ಇಂದುಮತಿ ಕಡೆಗೆ ನೋಡ್ತಾಳೆ. ನೀನು ಪ್ರೀತಿಸ್ತಾ ಇರೋನ್ ಜೊತೆಗೆ ನಿನ್ ಮದ್ವೆಯನ್ನ ನಿಲ್ಸಿದ್ದು ತಪ್ಪೋ ಸರಿನೋ ಅಂತ ಅಭಿನವ್ ಯೋಚಿಸ್ಲಿಲ್ಲ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ನಿನ್ನನ್ನ ಕಳ್ಕೊಳ್ಳೋಕಾಗ್ದೆ ಹಾಗೆ ಮಾಡ್ಬೇಕಾಗಿ ಬಂತು ಅವನು. ಮದ್ವೆ ಅಂತೂ ಹೇಗೂ ನಡ್ದು ಹೋಗಿದೆ. ಎಕ್ಸೆಪ್ಟ್ ಮಾಡೋದಕ್ಕೆ ನಿನ್ಗೆ ಸ್ವಲ್ಪ ಸಮಯ ಹಿಡಿಯತ್ತೆ. ಆದ್ರೆ ಅವನನ್ನ ಬಿಟ್ಟು ಹೋಗೋ ಪ್ರಯತ್ನವನ್ನ ಮಾತ್ರ ಮಾಡ್ಬೇಡ ಮಗ್ಳೆ. ಅವನು ಖಂಡಿತ ಬದುಕೋದಿಲ್ಲ. ಅವನಿಗೇನಾದ್ರೂ ಆದ್ರೆ ಅದನ್ನ ನಾನು ತಡ್ಕೊಳ್ಳೋದಿಲ್ಲ ಅಂತಾರೆ ಅಳ್ತಾ. ಇಂದುಮತಿ ಹಾಗೆ ಅಳ್ತಾ ಇದ್ರೆ ಭೂಮಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅವಳಿಗೆ ತಿಳಿಯದೆ ಅವಳ ಕಣ್ಣಿಂದ ನೀರು ಜಾರ್ತಾ ಇದೆ. ಇಂದುಮತಿ ಸ್ವಲ್ಪ ಸಮಯದ ನಂತರ ಕಣ್ಣೀರನ್ನ ಒರೆಸ್ಕೊಂಡು ಭೂಮಿ ತಲೆ ಮೇಲೆ ಕೈಯಿಟ್ಟು, ಈ ಮನೆಗೆ ಮಗಳಾದ್ರೂ ಸೊಸೆಯಾದ್ರೂ ಅದು ನೀನೇ ಕಣಮ್ಮ, ಅವನ್ ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡು ಅಂತ ಭೂಮಿ ಹಣೆ ಮೇಲೆ ಮುತ್ತಿಟ್ಟು ಅಲ್ಲಿಂದ ಎದ್ದು ಕೆಳಗಡೆಗೆ ಹೋಗ್ತಾರೆ. ಇಂದುಮತಿ ಹೇಳಿದ ಮಾತಿನ ಬಗ್ಗೆ ಆಲೋಚಿಸ್ತಾ ತುಂಬಾ ಸಮಯದವರೆಗೆ ಹಾಗೆ ಇರ್ತಾಳೆ ಭೂಮಿ. ಅದಕ್ಕೇನಾ ಅಪ್ಪ ಅವತ್ತು ಮೌನವಾಗಿ ಇದ್ದಿದ್ದು? ಅಭಿನವ್ ನನ್ನನ್ನ ಇಷ್ಟೊಂದು ಪ್ರೀತಿಸ್ತಿದಾನ, ಇಲ್ಲ ಅಪ್ಪನ ಮೇಲಿನ ಹಠದಿಂದ ನನ್ನನ್ನ ಮದ್ವೆ ಮಾಡ್ಕೊಂಡ? ಏನು ಅರ್ಥ ಆಗ್ತಾ ಇಲ್ಲ ಭೂಮಿಗೆ. ಆದ್ರೆ ಇವರು ನನ್ನ ರಕ್ತ ಸಂಬಂಧ, ಇಂದುಮತಿ ನನ್ನ ಅತ್ತೆ, ಅಭಿನವ್ ನನ್ನ ಅತ್ತೆಯ ಮಗ ಅಂದುಕೊಂಡ ಕೂಡ್ಲೆ ಏನೋ ಒಂದು ರೀತಿಯ ಸಮಾಧಾನ ಅನ್ಸತ್ತೆ ಭೂಮಿಗೆ. ಎರಡು ದಿನಗಳಿಂದ ನೋವು ಕೊಡ್ತಾ ಇದ್ದ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿ ಅವಳ ಮನಸ್ಸಿಗೆ ಸಮಾಧಾನ ಅನ್ಸಿ ಹಾಯಾಗಿ ನಿದ್ರೆಗೆ ಜಾರ್ತಾಳೆ ಭೂಮಿ. ಮಧ್ಯರಾತ್ರಿ ನಿದ್ರೆ ಮಾಡ್ತಾ ಇದ್ದ ಅಭಿನವ್ಗೆ ಭೂಮಿ ರೂಮಲ್ಲಿ ಏನೋ ಅರ್ಚೋ ಶಬ್ದ ಕೇಳಿಸಿದ್ರಿಂದ ಗಾಬರಿಯಿಂದ ತಕ್ಷಣ ಭೂಮಿ ರೂಮಿಗೆ ಓಡ್ ಬರ್ತಾನೆ. ಬಂದು ನೋಡಿದ್ರೆ ಭೂಮಿ ನಿದ್ರೆಯಲ್ಲೇ ದೆವ್ವ ದೆವ್ವ ನನ್ನನ್ ಬಿಡು ಅಂತ ಕೈಕಾಲಾಡಿಸ್ತಾ ಕಿರುಚ್ತಾ ಇದ್ದಾಳೆ.
ಅಭಿನವ್ ತಕ್ಷಣ ಭೂಮಿ ಭೂಮಿ ಅಂತ ಅವಳ ಭುಜದ ಮೇಲೆ ತಟ್ಟಿ ಅವಳನ್ನ ಎದ್ದೇಳಿಸ್ತಾನೆ. ತಕ್ಷಣ ಗಾಬರಿಯಿಂದ ಎದ್ದ ಭೂಮಿ ದೆವ್ವ ದೆವ್ವ ಅಂತ ಭಯ ಪಡ್ತಾ ಅಭಿನವ್ನನ್ನ ಗಟ್ಟಿಯಾಗಿ ತಪ್ಕೊಳ್ತಾಳೆ. ಅಭಿನವ್ ಭೂಮಿಯನ್ನ ಒಂದು ಚಿಕ್ಕ ಮಗುವಿನ ಹಾಗೆ ಸಮಾಧಾನ ಮಾಡ್ತಾ ಅವಳ ಭಯವನ್ನ ಕಡಿಮೆ ಮಾಡೋ ಪ್ರಯತ್ನ ಮಾಡ್ತಿದ್ದಾನೆ. ಅವನ ಸ್ಪರ್ಶಕ್ಕೆ ತಕ್ಷಣ ವಾಸ್ತವಕ್ಕೆ ಬಂದ ಭೂಮಿ ತಾನು ಅಭಿನವ್ನನ್ನ ತಪ್ಕೊಂಡಿರೋದ್ರ ಅರಿವಾಗಿ ಅವನಿಂದ ದೂರಕ್ಕೆ ಸರಿತಾಳೆ. ಅದು ದೆವ್ವದ ಕನ್ಸು ಬಿದ್ದಿತ್ತು ಅಂತಾಳೆ ತಲೆ ತಗ್ಗಿಸ್ಕೊಂಡು ಭೂಮಿ. ಭಯಕ್ಕೆ ಅವಳ ಹಣೆ ಮೇಲೆಲ್ಲ ಬೆವರ ಹನಿಗಳು ಮೂಡಿವೆ. ಅಭಿನವ್ ಬೆಡ್ ಮೇಲಿಂದ ಎದ್ದು ಅವಳಿಗೆ ನೀರು ಕುಡಿಸ್ತಾನೆ. ನೀರ್ ಕುಡ್ದ ಭೂಮಿ thanks ಅಂತಾಳೆ. ತುಂಬಾ ಯೋಚನೆ ಮಾಡಿದ್ರೆ ಅಂತಹ ಕನ್ಸುಗಳೇ ಬೀಳುತ್ತೆ. ಆದ್ರೂ ನೀನೇ ದೊಡ್ಡ ದೆವ್ವ, ಅದು ನಿನ್ನನ್ನೇ ಭಯಪಡಿಸಿದೆ ಅಂದ್ರೆ ಅದು ನಿನಗಿನ್ನ ಇನ್ನೂ ದೊಡ್ಡ ದೆವ್ವ ಇರ್ಬೇಕು ಅಂತ ಹೇಳ್ತಾನೆ ಅಭಿನವ್ ಭೂಮಿಯನ್ನೇ ನೋಡಿ ನಗ್ತಾ. ಅವನ ಮಾತನ್ನ ಕೇಳಿದ ಭೂಮಿ ಕೋಪದಿಂದ ಅವನ ಕಡೆಗೊಂದು ಲುಕ್ ಕೊಡ್ತಾಳೆ. ತಕ್ಷಣ ಅಭಿನವ್ ಸಾರಿ ಸಾರಿ, ಸರಿ ಮಲ್ಕೋ, ಬೆಳಗ್ಗೆ ಪೂಜೆ ಇದೆ, ಬೇಗ ಏಳ್ಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇದ್ದವನು ಚಿಕ್ಕ ಮಕ್ಕಳ ಹಾಗೆ ಮುಖ ಮಾಡ್ಕೊಂಡು ಅವನನ್ನೇ ನೋಡ್ತಿರೋ ಭೂಮಿಯನ್ನ ನೋಡಿ ಹಿಂದಕ್ಕೆ ತಿರುಗ್ತಾನೆ ಅಭಿನವ್. ಏನು ಇಲ್ಲ ಅನ್ನುವಂತೆ ತಲೆಯನ್ನ ಅಡ್ಡಡ್ಡ ಆಡಿಸ್ತಾಳೆ ಭೂಮಿ. ಹೋಗ್ಲಿ, ನಾನು ಇಲ್ಲೇ ಮಲ್ಕೊಳ್ಳ ಅಂತ ಕೇಳ್ತಾನೆ ಅಭಿನವ್. ಅವನ ಆ ಮಾತಿಗೋಸ್ಕರವೇ ಎದುರು ನೋಡ್ತಾ ಇದ್ದ ಭೂಮಿ, ಹಾ ಸರಿ, ನಮ್ಮ ಮನೆಯಲ್ಲಿ ಯಾವಾಗ್ಲೂ ನಾನು ಹೀಗೆ ಒಬ್ಳೆ ಮಲಗ್ತಾ ಇರ್ಲಿಲ್ಲ, ಅದು ಅಲ್ಲದೆ ನನಗೆ ಮೊದ್ಲೇ ದೆವ್ವ ಅಂದ್ರೆ ಭಯ, ನೀನು ಬೆಡ್ ಮೇಲೆ ಮಲ್ಕೋ, ನಾನು ಸೋಫಾ ಮೇಲೆ ಮಲ್ಕೋತೀನಿ ಅಂತಾಳೆ ಭೂಮಿ. ಪರವಾಗಿಲ್ಲ, ನೀನೇ ಬೆಡ್ ಮೇಲೆ ಮಲ್ಕೋ, ನಾನೇ ಸೋಫಾ ಮೇಲೆ ಮಲ್ಕೋತೀನಿ ಅಂತ ಪಿಲ್ಲೋ ಬ್ಲಾಂಕೆಟ್ ತಗೊಂಡು ಸೋಫಾ ಮೇಲೆ ಮಲ್ಕೋತಾನೆ ಅಭಿನವ್. ಭೂಮಿ ಬ್ಲಾಂಕೆಟ್ ಹೊತ್ಕೊಂಡು ಬೆಡ್ ಮೇಲೆ ಮಲಗ್ತಾಳೆ. ಒಂದು ಕ್ಷಣ ಇಬ್ಬರ ಕಣ್ಣೋಟ ಬೆರೆತಿತ್ತು. ಭೂಮಿ ತಕ್ಷಣ ತನ್ನ ನೋಟವನ್ನ ಬೇರೆಡೆಗೆ ತಿರುಗಿಸ್ತಾಳೆ. ಹೌದು, ನಾವಿಬ್ರು ಒಂದೇ ರೂಮಲ್ಲಿ ಇದೀವಿ ಅಲ್ವಾ? ನೀನು ಮಲ್ಕೊಂಡ್ಮೇಲೆ ನಾನೇನಾದ್ರೂ ಮಾಡಿದ್ರೆ ನೀನೇನ್ ಮಾಡ್ತೀಯಾ ಅಂತ ಕೇಳ್ತಾನೆ ಅಭಿನವ್ ಭೂಮಿಯನ್ನೇ ನೋಡ್ತಾ. ಅವನ ಆ ಮಾತಿಗೆ ಕೋಪದಿಂದ ಅವನ ಕಡೆಗೆ ನೋಡ್ತಾಳೆ ಭೂಮಿ. ಅಮ್ಮ ತಾಯಿ, ನಾನೇನು ಮಾಡೋದಿಲ್ಲ ನಿನಗೆ, ಆರಾಮಾಗಿ ನಿದ್ರೆ ಮಾಡು ಅಂತ ಪಕ್ಕಕ್ಕೆ ತಿರುಗಿ ಮಲಗ್ತಾನೆ ಅಭಿನವ್. ಭೂಮಿ ಕೂಡ ಹಾಯಾಗಿ ನಿದ್ರೆ ಮಾಡ್ತಾಳೆ.
ಬೆಳಗ್ಗೆ ನಿದ್ರೆಯಿಂದ ಎದ್ದ ಅಭಿನವ್ ಚಿಕ್ಕ ಮಕ್ಕಳ ಹಾಗೆ ಮಲಗಿರೋ ಭೂಮಿಯನ್ನ ನೋಡಿ ಸಣ್ಣಗೆ ನಕ್ಕು ಅವಳ ಪಕ್ಕಕ್ಕೆ ಬಂದು ಕೂರ್ತಾನೆ. ಎಷ್ಟು ಮುದ್ದಾಗಿದೆಯೇ ಬಂಗಾರ, ಗಟ್ಟಿಯಾಗಿ ಮುತ್ತು ಕೊಡ್ಬೇಕು ಅನ್ನಿಸ್ತಿದೆ, ಆದ್ರೆ ಏನ್ ಮಾಡ್ಲಿ, ಟೈಮ್ ಸರಿ ಇಲ್ಲ ಅಂತ ಮನದಲ್ಲೇ ಅಂದ್ಕೊಂಡು ಅವಳ ಹಣೆ ಮೇಲೆ ನಾಟ್ಯ ಮಾಡ್ತಾ ಇರೋ ಅವಳ ಮುಂಗುರುಳನ್ನ ಸರಿಸಿ ಅವಳ ಹಣೆಗೆ ತುಟಿಯೂರಿ ಸಣ್ಣಗೆ ಮುತ್ತಿಟ್ಟು ಟೈಮ್ ನೋಡ್ದವನು, ಅಬ್ಬಾ ಆಗ್ಲೇ ಇಷ್ಟೊಂದು ಟೈಮ್ ಆಗೋಗಿದೆ, ಪೂಜೆಗೆ ಲೇಟಾಗಿ ಹೋದ್ರೆ ಅಮ್ಮ ಬೈತಾರೆ ಅಷ್ಟೆ, ಆದ್ರೆ ಇವಳು ಮಾತ್ರ ಎಷ್ಟ್ ಮುದ್ದಾಗಿ ನಿದ್ರೆ ಮಾಡ್ತಿದ್ದಾಳೆ ಅಂದ್ಕೊಂಡು ಭೂಮಿ ಎದ್ದೇಳು, ಪೂಜೆಗೆ ರೆಡಿಯಾಗು ಅಂತ ಎದ್ದೇಳಿಸ್ತಾನೆ. ನಿದ್ರೆಯಿಂದ ನಿಧಾನವಾಗಿ ಕಣ್ಣು ತೆರೆದ ಭೂಮಿ ಗುಡ್ ಮಾರ್ನಿಂಗ್ ಭಾವ ಅಂತಾಳೆ ನಿದ್ರೆ ಕಣ್ಣಲ್ಲಿ. ಅವಳ ಮಾತನ್ನ ಕೇಳಿದ ಅಭಿನವ್ ಅವಳನ್ನೇ ಆಶ್ಚರ್ಯದಿಂದ ನೋಡ್ತಾ, ಇವಾಗ ಏನಂದೆ ನೀನು ಅಂತ ಕೇಳ್ತಾನೆ. ಭೂಮಿ ತಕ್ಷಣ ತನ್ನ ನಾಲ್ಗೆ ಕಚ್ಕೊಂಡು, ನಾನೇನಂದೆ, ಗುಡ್ ಮಾರ್ನಿಂಗ್ ಅಂದೆ, ಲೇಟ್ ಆಗ್ತಿದೆ, ನೀನು ಆಚೆಗೆ ಹೋಗು, ನಾನು ಫ್ರೆಶ್ ಆಗ್ಬೇಕು ಅಂತಾಳೆ. ಇದು ನನ್ನನ್ನ ಭಾವ ಅಂತ ಕರೀತಾ, ಇಲ್ಲಾಂದ್ರೆ ಅವಳ ಮೇಲೆ ಇರೋ ಹುಚ್ಚಿನಿಂದ ನನಗೆ ಹಾಗೆ ಕೇಳಿಸ್ತಾ ಅಂತ ಯೋಚಿಸ್ತಾ ತನ್ನ ರೂಮಿಗೆ ಹೋಗ್ತಾನೆ ಅಭಿನವ್. ಇತ್ತ ವಾಶ್ರೂಮಲ್ಲಿ ಭೂಮಿ, ನಾನ್ ಯಾಕೆ ಅವನನ್ನ ಭಾವ ಅಂತ ಕರೆದೆ, ಏನಾಗಿದೆ ನನಗೆ ಅಂದುಕೊಂಡವಳು ತುಂಬಾ ಯೋಚನೆ ಮಾಡಬೇಡ ಅಂತ ತನಗ್ ತಾನೇ ಹೇಳ್ಕೊಂಡು ಸ್ನಾನ ಮಾಡ್ಕೊಂಡು ಆಚೆಗೆ ಬರ್ತಾಳೆ. ಅಷ್ಟರಲ್ಲಿ ಅಭಿನವ್ ಕೂಡ ರೆಡಿಯಾಗಿ ಕೆಳಗಡೆ ಎಲ್ರ ಜೊತೆಗೂ ಸೇರಿ ಪೂಜೆಗೆ ಎಲ್ಲ ಏರ್ಪಾಟ್ಗಳನ್ನ ಮಾಡ್ತಾ ಇದ್ದ. ಅಷ್ಟರಲ್ಲೇ ಅಭಿನವ್ ಫ್ರೆಂಡ್ ಮಿತ್ರ ಬಂದಿದ್ರಿಂದ, ಹೇ ಮಿತ್ರ ಯಾವಾಗ ಬಂದ್ಯೋ ಅಂತ ಅವನನ್ನ ಅಪ್ಕೊಳ್ತಾನೆ ಅಭಿನವ್. ಮಾರ್ನಿಂಗ್ ಬಂದೆ ಕಣೋ, ಹೇಳ್ದೆ ಮದ್ವೆ ಮಾಡ್ಕೊಂಡಿದ್ಯಲ್ಲ, ನನ್ನ ತಂಗಿನ ಪರಿಚಯ ಮಾಡ್ಸಲ್ವಾ ಅಂತ ಕೇಳ್ತಾನೆ ಮಿತ್ರ. ಮಾಡಿಸ್ತೀನಿ ಕಣೋ, ರೆಡಿ ಆಗ್ತಿದ್ದಾಳೆ ಅಂತಾನೆ ಅಭಿನವ್. ಇಂದುಮತಿ ಅಭಿನವ್ಗೆ ಭೂಮಿನ ಕರ್ಕೊಂಡ್ ಬಾ, ಪೂಜೆಗೆ ಟೈಮ್ ಆಗ್ತಿದೆ ಅಂತ ಹೇಳ್ತಾರೆ. ಹಾ ಸರಿಮಾ ಅಂತ ಮೇಲ್ಗಡೆಗೆ ಹೋಗ್ತಾನೆ ಅಭಿನವ್. ಭೂಮಿ ಅಂತ ಕೂಗ್ತಾ ಡೋರ್ ತಟ್ತಾನೆ. ಡೋರ್ ಓಪನ್ ಮಾಡ್ತಾಳೆ ಭೂಮಿ. ಎದುರಿಗಿರೋ ಭೂಮಿಯನ್ನ ನೋಡಿದ ಅಭಿನವ್ ಮುಸಿ ಮುಸಿ ನಗ್ತಾನೆ. ಸೀರೆಯನ್ನ ಪೂರ್ತಿ ದುಪ್ಪಟದ ಹಾಗೆ ಹೊತ್ಕೊಂಡು ಒಂದು ಮೂಲೆಯಲ್ಲಿ ನಿಂತಿದ್ದಾಳೆ ಭೂಮಿ. ಅವಳು ಕೋಪದಿಂದ ನೋಡಿದ ಕೂಡ್ಲೆ ತನ್ನ ನಗುವನ್ನ ನಿಲ್ಲಿಸಿದ ಅಭಿನವ್, ಏನು ಸೀರೆ ಹೀಗೆ ಉಟ್ಕೊಂಡಿದ್ಯಾ ಅಂತ ಕೇಳ್ತಾನೆ. ಒಂದ್ಸಲ ಆಂಟಿನ ಬರೋಕ್ ಹೇಳ್ತ್ಯಾ ಅಂತ ಕೇಳ್ತಾಳೆ ಭೂಮಿ ನಾಚಿಕೆಯಿಂದ. ಅಮ್ಮ ಮತ್ತೆ ಅಜ್ಜಿ ಇಬ್ರು ಗೆಸ್ಟ್ ಜೊತೆಗ್ ಮಾತಾಡ್ತಿದಾರೆ, ಏನು ಅಂತ ನನ್ಗೆ ಹೇಳು, ಏನಾದ್ರೂ ಪ್ರಾಬ್ಲಮ್ಮಾ ಅಂತ ಕೇಳ್ತಾನೆ ಮೆಲ್ಲಗೆ ಅಭಿನವ್. ಭೂಮಿ ನಾಚಿಕೆ ಪಡ್ತಾ ತಲೆ ತಗ್ಗಿಸ್ತಾಳೆ.
ಪರವಾಗಿಲ್ಲ ಹೇಳು, ನಾನೇನು ಅಂದ್ಕೊಳ್ಳೋದಿಲ್ಲ ಅಂತ ಮತ್ತೊಮ್ಮೆ ಪ್ರೀತಿಯಿಂದ ಕೇಳ್ತಾನೆ ಅಭಿನವ್. ಭೂಮಿ ನಾಚಿಕೆ ಪಡ್ತಾ, ಅದು ಅದು ಈ ಬ್ಲೌಸ್ಗೆ ಬ್ಯಾಕ್ ಹುಕ್ಸಿದೆ, ನನಗೆ ಹಾಕೊಳ್ಳೋಕ್ ಆಗ್ತಾ ಇಲ್ಲ, ಬೇರೆ ಸ್ಯಾರಿ ಹಾಕೊಳ್ಳೋಣ ಅಂದ್ರೆ ಇದೇ ಸ್ಯಾರಿ ಹಾಕೋಬೇಕು ಅಂತ ಹೇಳಿದ್ರು ಆಂಟಿ ಅಂತಾಳೆ ನಾಚಿಕೆ ಪಡ್ತಾ. ಓ ಸರಿ, ನಾನು ಹೆಲ್ಪ್ ಮಾಡ್ಲಾ ಅಂತ ಕೇಳ್ತಾನೆ ಅಭಿನವ್. ಹಾ, ಆದ್ರೆ ಕಣ್ಮುಚ್ಕೊಂಡು ಹಾಕು ಅಂತಾಳೆ ಭೂಮಿ. ಕಣ್ ಮುಚ್ಕೊಂಡು ಹೇಗೆ ಹಾಕೋದು, ತುಂಬಾ ಟೈಮ್ ಇಲ್ಲ ಅಂತ ಹೇಳಿ ಭೂಮಿಯ ಹಿಂದೆ ಹೋಗಿ ನಿಲ್ತಾನೆ ಅಭಿನವ್. ಸೀರೆಯನ್ನ ಪಕ್ಕಕ್ಕೆ ಸರಿಸಿ ಅವಳ ತಲೆ ಕೂದಲನ್ನ ಕೂಡ ಪಕ್ಕಕ್ಕೆ ಸರಿಸಿದ ಅಭಿನವ್ ಬೆರಳುಗಳು ಅವಳ ಬೆನ್ನ ಮೇಲೆ ನಾಟ್ಯ ಮಾಡ್ತಾ ಇದ್ರೆ ಭೂಮಿಗೆ ಏನೋ ಒಂದ್ ರೀತಿಯ ಅರಿಯದ ತಳಮಳ ಆಗ್ತಾ ಇದೆ. ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕಣ್ ಮುಚ್ತಾಳೆ ಭೂಮಿ. ಸೀರೆಲಿ ಅಂದವಾಗಿ ಕಾಣ್ತಾ ಇರೋ ಭೂಮಿಯನ್ನೇ ನೋಡ್ತಾ ಹುಕ್ಸ್ ಹಾಕಿ ಬ್ಯಾಕ್ ಥ್ರೆಡ್ ಕಟ್ಟಿ ಪ್ರೀತಿಯಿಂದ ಅವಳ ಬೆನ್ನನ್ನ ಸವರ್ತಾನೆ ಅಭಿನವ್. ಅವನ ಆ ಸ್ಪರ್ಶಕ್ಕೆ ಭೂಮಿಯ ಶರೀರ ಸಣ್ಣಗೆ ಕಂಪಿಸಿತ್ತು. ತಕ್ಷಣ ಕಣ್ಣು ತೆರೆದು ನೋಡ್ತಾಳೆ. ತಕ್ಷಣ ಅಭಿನವ್ ಆಗೋಯ್ತು ಬೇಗನೆ ಬಾ ಅಂತ ಹೇಳಿ ಅಲ್ಲಿಂದ ಫಾಸ್ಟ್ ಆಗಿ ಹೊರಗಡೆಗೆ ಹೋಗಿ ಗೋಡೆಗೆ ಹೊರಗಿ ನಿಂತವನು, ಏನೋ ಮಾಯೆ ಇದೆ ಕಣೆ ನಿನ್ನಲ್ಲಿ, ಆ ಕಣ್ಣೇನೆ ಅದು ಮ್ಯಾಗ್ನೆಟ್ ತರ ಸೆಳೀತಾ ಇದೆ ಅಂತ ತನ್ನೆದೆ ಮೇಲೆ ಕೈ ಇಟ್ಕೊಂಡು ಒಮ್ಮೆ ಜೋರಾಗಿ ಉಸಿರಾಡಿ ಕೆಳಗಡೆಗೆ ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ರೆಡಿಯಾಗಿ ಬರ್ತಾಳೆ ಭೂಮಿ ಕೂಡ. ರೆಡ್ ಕಲರ್ ಬಾರ್ಡರ್ ಇರೋ ಗ್ರೀನ್ ಕಲರ್ ಸ್ಯಾರಿ, ಕತ್ತಲ್ಲಿ ಒಂದು ಪುಟ್ಟ ನೆಕ್ಲೆಸ್, ಲೈಟಾಗಿ ಮೇಕಪ್ ಮಾಡಿಕೊಂಡು ತುಂಬಾ ಅಂದವಾಗಿ ಕಾಣ್ತಿದ್ದಾಳೆ ಭೂಮಿ. ಮೆಟ್ಟಿಲನ್ನ ಇಳಿದು ಕೆಳಗಡೆಗೆ ಬರ್ತಾ ಇರೋ ಭೂಮಿಯನ್ನೇ ಕಣ್ಣು ಮುಚ್ಚದೆ ನೋಡ್ತಾ ನಿಂತಿದ್ದಾನೆ ಅಭಿನವ್. ಲೋ ಅಭಿನವ್, ಏನೋ ಅಂದ್ಕೊಂಡಿದ್ದೆ ಕಣೋ, ಆದ್ರೆ ನನ್ನ ತಂಗಿ ನಿನ್ಗೆ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಮಿತ್ರ ನಗ್ತಾ. ಇಂದುಮತಿ ನಗ್ತಾ ಭೂಮಿ ಕೈ ಹಿಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಮನೆಗೆ ಬಂದಿರೋ ನೆಂಟ್ರೆಲ್ರೂ ಭೂಮಿಯನ್ನ ನೋಡ್ತಾ ಗುಸುಗುಸು ಮಾತಾಡ್ತಾ, ಇಂದು ನಿನ್ ಸೊಸೆ ತುಂಬಾ ಮುದ್ದಾಗಿದ್ದಾಳೆ, ಒಳ್ಳೆ ಮಹಾಲಕ್ಷ್ಮಿಯ ಹಾಗೆ ಅಂತಾರೆ. ಇಂದುಮತಿ ನಗ್ತಾ ಅಭಿನವ್ ಹಾಗೆ ಭೂಮಿಯನ್ನ ಪೂಜೆಗೆ ಕೂರಿಸ್ತಾರೆ. ಪುರೋಹಿತರ ಕಡೆಗೆ ನೋಡ್ತಾ ಶ್ರದ್ಧೆಯಿಂದ ಪೂಜೆ ಮಾಡ್ತಾ ಇರೋ ಭೂಮಿಯನ್ನೇ ಕದ್ದು ನೋಡ್ತಾ ಇದ್ದಾನೆ ಅಭಿನವ್. ಪೂಜೆ ಮುಗಿದ ನಂತರ ಎಲ್ಲರಿಂದನೂ ಆಶೀರ್ವಾದ ಪಡಿತಾರೆ. ಆನಂದ್ ಹಾಗೆ ಇಂದುಮತಿ ಹತ್ರ ಕೂಡ ಆಶೀರ್ವಾದ ಪಡ್ಕೋತಾರೆ ಇಬ್ರು. ಭೂಮಿಗೆ ಆಶೀರ್ವಾದ ಮಾಡಿದ ಆನಂದ್ ಅವರು, ಈ ಮನೆಗೆ ಸೊಸೆಯಾದ್ರೂ ಮಗಳಾದ್ರೂ ಅದು ನೀನೇ, ನಿನ್ನ ತಂದೆ ಜೊತೆಗೆ ಹೇಗಿರ್ತಿದ್ಯೋ ನನ್ ಜೊತೆ ಕೂಡ ಹಾಗೆ ಇರ್ಬೇಕು, ಸರಿನಾ ಅಂತ ಭೂಮಿಯ ತಲೆಯನ್ನ ನೇವರಿಸ್ತಾ ಹೇಳ್ತಾರೆ. ಹಾ ಸರಿ ಅಂತ ಸಣ್ಣಗೆ ತಲೆ ಆಡಿಸ್ತಾಳೆ ಭೂಮಿ. ಎಲ್ರಿಗೂ ಭೂಮಿಯನ್ನ ಪರಿಚಯ ಮಾಡಿಸ್ತಾರೆ ಇಂದುಮತಿ. ಪೂಜೆ ನಂತರ ಎಲ್ರಿಗೂ ಭೋಜನದ ವ್ಯವಸ್ಥೆ ಕೂಡ ಮಾಡಿದ್ರು. ಮೊದಲನೇ ಸಲ ಕಿಚನ್ಗೆ ಕಾಲಿಟ್ಟಿದ್ಲು ಭೂಮಿ. ಇಂದುಮತಿ ಕೆಲ್ಸದವ್ರ ಜೊತೆ ಅಡ್ಗೆ ಮಾಡಿಸ್ತಾ ಇದ್ರೆ ಭೂಮಿ ಕೂಡ ಅವರಿಗೆ ಹೆಲ್ಪ್ ಮಾಡ್ತಾ ಇದ್ಲು. ಊಟವಾದ ಕೂಡ್ಲೆ ಎಲ್ರಿಗೂ ತಾಂಬೂಲ ಕೊಡಿಸ್ತಾರೆ ಇಂದುಮತಿ ಭೂಮಿ ಕೈಯಿಂದ. ಎಲ್ರೂ ನವ ದಂಪತಿಗಳಿಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಆಂಟಿ, ನನಗ್ ತುಂಬಾ ಹಸ್ವಾಗ್ತಿದೆ, ಮೊದ್ಲು ಊಟ ಬಡಿಸಿ ಅಂತ ಊಟಕ್ಕೆ ಕೂರ್ತಾನೆ ಮಿತ್ರ. ಭೂಮಿ, ಅಭಿನವ್ ನೀವು ಕೂಡ ಕುತ್ಕೊಳ್ಳಿ, ನಾನು ಬಡಿಸ್ತೀನಿ ಅಂತಾರೆ ಇಂದುಮತಿ. ಆಂಟಿ ನೀವು ಕೂರಿ, ನಾನೇ ಬಡಿಸ್ತೀನಿ ಅಂತಾಳೆ ಭೂಮಿ. ನಾನು ನಿನ್ ಮಾವನ್ ಜೊತೆ ಊಟ ಮಾಡ್ತೀನಿ, ನೀನು ಅಭಿನವ್ ಜೊತೆಗೆ ಊಟ ಮಾಡು ಅಂತ ಅವಳ ಕೈ ಹಿಡಿದು ಅವನ್ ಪಕ್ಕಕ್ಕೆ ಕೂರಿಸ್ತಾರೆ ಇಂದುಮತಿ ಭೂಮಿಯನ್ನ. ಹೌದು ಆಂಟಿ, ನನ್ಗೆ ಹೇಳ್ದೆ ಯಾವ ಕೆಲಸ ಕೂಡ ಮಾಡ್ತಾ ಇರ್ಲಿಲ್ಲ ಇವನು, ಆದ್ರೆ ಈಗ ಏಕಾಏಕಿ ಮದುವೆನೇ ಆಗ್ ಬಂದಿದ್ದಾನೆ ಅಂತ ಕೇಳ್ತಾನೆ ಮಿತ್ರ. ಲೋ, ನಿನ್ಗದನ್ನೆಲ್ಲ ಆಮೇಲೆ ಹೇಳ್ತೀನಿ, ಸುಮ್ನೆ ಊಟ ಮಾಡು ಅಂತಾನೆ ಅಭಿನವ್ ಭೂಮಿಯನ್ನೇ ನೋಡ್ತಾ. ಒಂದು ಫೋನ್ ಮಾಡಿದ್ರೆ ಸಾಕಿತ್ತು, ಬರ್ತಾ ಇದ್ನಲ್ಲ, ಕನಿಷ್ಠ ಪಕ್ಷ ರಿಸೆಪ್ಷನ್ಗೆ ಕೂಡ ಕರೀಲಿಲ್ಲ ನನ್ನನ್ನ ಅಂತ ಮಿತ್ರ ಕೇಳ್ತಾ ಇದ್ರೆ ಅಭಿನವ್ ಮಾತ್ರ ಭೂಮಿ ಏನಂದ್ಕೊಳ್ತಾಳೋ ಅಂತ ಅವಳ ಕಡೆಗೆ ನೋಡ್ತಿದ್ದಾನೆ. ಭೂಮಿ ಮಾತ್ರ ಏನು ತಿಂದೆ ನೋವಿನಿಂದ ಹಾಗೆ ತಲೆ ತಗ್ಗಿಸ್ಕೊಂಡೆ ತಟ್ಟೆಯಲ್ಲಿ ಸುಮ್ನೆ ಬೆರಳಾಡಿಸ್ತಾ ಇದ್ದಾಳೆ. ಇಂದುಮತಿಯವರು ಮಾತಾಡ್ಬೇಡ ಅಂತ ಸನ್ನೆ ಮಾಡ್ತಾ ಇದ್ರೆ ಮಿತ್ರನಿಗೆ ಅದ್ಯಾವುದು ಅರ್ಥ ಆಗದಿದ್ರು ಕೂಡ ಏನೋ ನಡೆದಿದೆ ಅಂತ ಅರ್ಥ ಮಾಡ್ಕೊಂಡು ಸೈಲೆಂಟ್ ಆಗ್ತಾನೆ. ಭೂಮಿ ಕಾಟಾಚಾರಕ್ಕೆ ಎರಡು ತುತ್ತು ತಿಂದು ಎದ್ದು ರೂಮಿಗೆ ಹೋಗ್ತಾಳೆ. ಅಭಿನವ್ ಕೋಪದಿಂದ ಎದ್ದು ಮಿತ್ರನ ಶರ್ಟ್ ಕಾಲರ್ ಹಿಡ್ಕೊಂಡು ಸುಮ್ನಿರು ಅಂದ್ರೆ ಸುಮ್ನಿರ್ಬೇಕು ತಾನೆ, ನಾನು ಹೇಳೋವರ್ಗು ಅಂತಾನೆ ಕೋಪದಿಂದ. ಮಿತ್ರ ಅವನ್ ಕೈಯಿಂದ ತನ್ನ ಶರ್ಟ್ ಕಾಲರ್ ಬಿಡಿಸ್ಕೊಂಡು ಏನಾಯ್ತೋ ಈಗ ಅಂತ ಕೇಳ್ತಾನೆ. ನಡೆದಿದ್ದೆಲ್ಲವನ್ನ ಹೇಳ್ತಾನೆ ಅಭಿನವ್ ಮಿತ್ರನಿಗೆ. ಒಂದು ಕ್ಷಣ ಶಾಕ್ ಆಗ್ತಾನೆ ಮಿತ್ರ ಅಭಿನವ್ ಮಾತುಗಳನ್ನ ಕೇಳಿ. ಅಯ್ಯೋ ನಿನ್ನ, ಹಾಗಾದ್ರೆ ಭೂಮಿಗೆ ಬಲವಂತವಾಗಿ ತಾಳಿ ಕಟ್ಟಿ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದ್ಯಾ? ಅದ್ಯಾಕೋ ನಿನ್ನ ಮಾವ ನಿನ್ನ ಮದ್ವೆ ಮಾಡ್ತೀನಿ ಅಂತ ಹೇಳಿದ್ರು ಅಲ್ವಾ, ಮತ್ತೆ ಬೇರೆ ಹುಡ್ಗನ್ ಜೊತೆ ಭೂಮಿ ಮದ್ವೆ ಮಾಡೋಕೆ ಹೊರಟಿದ್ರಾ ಅಂತ ಕೇಳ್ತಾನೆ ಮಿತ್ರ. ಏನೋ ಗೊತ್ತಿಲ್ಲ ಕಣೋ, ಆದ್ರೆ ಇದೆಲ್ಲ ಆ ಶ್ರೀನಾಥಿಂದಾನೇ ಆಗಿದ್ದು, ಅವನನ್ನ ಮಾತ್ರ ಖಂಡಿತ ಸುಮ್ನೆ ಬಿಡೋದಿಲ್ಲ ಅಂತಾನೆ ಅಭಿನವ್ ಕೋಪದಿಂದ.
ಅಷ್ಟರಲ್ಲೇ ಸರಿ ಮೊದಲು ಹೋಗಿ ಭೂಮಿನ ನೋಡು, ಅವಳು ಬೇಜಾರ್ ಮಾಡ್ಕೊಂಡಿರ್ತಾಳೆ ಅಂತಾರೆ ಹಿಂದೂಮತಿ. ಸರಿಮಾ ಅಂತ ಹೇಳಿ ಮೇಲ್ಗಡೆ ರೂಮಿಗೆ ಬರ್ತಾನೆ ಅಭಿನವ್. ಭೂಮಿ ಬೆಡ್ ಮೇಲೆ ಕುತ್ಕೊಂಡು ಗೌತಮ್ ಬಗ್ಗೆ ಯೋಚಿಸ್ತಾ ದುಃಖ ಪಡ್ತಿದ್ದಾಳೆ. ಪಾಪ ಗೌತಮ್ ಹೇಗಿದಾನೋ, ಏನ್ ಮಾಡ್ತಾ ಇದ್ದಾನೋ ಅಂತ ಫೋನ್ ತಗೊಂಡು ಅವನ ನಂಬರ್ಗೆ ಡಯಲ್ ಮಾಡಿದವಳು, ನಾನೀಗ ಅವನಿಗೆ ಕಾಲ್ ಮಾಡಿದ್ರೆ ಮತ್ತೆ ನನ್ನ ಮೇಲೆ ಆಸೆ ಇಟ್ಕೋತಾನೆ ಅಂತ ಕಾಲ್ ಮಾಡಿದೆ. ದೇವ್ರೇ, ಯಾಕಪ್ಪ ನನಗೆ ಈ ಥರ ಶಿಕ್ಷೆ ಕೊಟ್ಟೆ ಅಂತ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಅಲ್ಲಿ ಗೌತಮ್ ಫೋಟೋನ ನೋಡ್ತಾ, ನನ್ನನ್ನು ಕ್ಷಮಿಸ್ಬಿಡು ಗೌತಮ್, ನಾನು ಈ ಜನ್ಮದಲ್ಲಿ ನಿನ್ನ ಹೆಂಡತಿ ಆಗೋಕೆ ಆಗ್ಲಿಲ್ಲ ಅಂತ ಭೂಮಿ ಅಳ್ತಾ ಇದ್ರೆ ಆಗ ತಾನೇ ರೂಮ್ ಹತ್ರಕ್ಕೆ ಬಂದ ಅಭಿನವ್ ಅದನ್ನ ನೋಡ್ತಾನೆ. ಗೌತಮ್ ಫೋಟೋ ನೋಡ್ತಾ ಬಿಕ್ಕಿ ಬಿಕ್ಕಿ ಅಳ್ತಾ ಇರೋ ಭೂಮಿಯನ್ನ ನೋಡಿ ಅಭಿನವ್ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಕತೆ ಮುಂದುವರಿಯುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಎರಡೂ ಕತೆಗಳನ್ನ ಡೈಲಿ ಹಾಕೋಕ್ಕಾಗಲ್ಲ, ಒಂದಿನ ಇದನ್ನು ಹಾಕಿದ್ರೆ ನೆಕ್ಸ್ಟ್ ಡೇ ಆ ಕತೆ ಹಾಕ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.